Hi friends, welcome back to my channel. ಇವತ್ತು ನವರಾತ್ರಿಯ ಎರಡನೆಯ ದಿನ. ಸೊ ನಾನು ಈವ್ನಿಂಗ್ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲನೂ ಇಟ್ಕೊಂಡು ಹೊಸ್ಲನ್ನು ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಬೇಗ ಬೇಗ ಇಟ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಸಮಯ ಸುಮಾರು ಐದು ಗಂಟೆ ಆಗಿತ್ತು. ಇವತ್ತಿನ ಪೂಜೆ ಸಮಯ ಸಾಯಂಕಾಲ ಟೈಮಲ್ಲಿ ಆರು ಹದಿನೈದು ಅಂತ ಹೇಳಿದರು. ಸೊ ಅಷ್ಟರಲ್ಲಿ ನಾನು ನೀಟಾಗಿ ಈ ರೀತಿ ಇವತ್ತು ಅಲಂಕಾರ ಮಾಡಿಕೊಂಡೆ ಹೊಸಲಿಗೆ. ನಂತರ ನೈವೇದ್ಯಕ್ಕೆ ಅಂತ ನಾನು ಇವತ್ತು ಹಾಲಿನ ಪಾಯಸ ಮಾಡ್ಕೊಳ್ಳೋಣ ಅಂತ ಬೇಗ ಬೇಗ ಶಾವಿಗೆ ಹುರ್ಕೊಂಡು ಹಾಲಿನ ಪಾಯಸನ ನೈವೇದ್ಯಕ್ಕೆ ರೆಡಿ ಮಾಡಿಕೊಂಡೆ. ಈಗ ಅಮ್ಮನವ್ರ ಹತ್ರ ಹೂವು ಎಲ್ಲ ತೆಗೆದು, ನೆನೆ ಇಟ್ಟಿದ್ದಂಥ ಹೂವುಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಬೇಗ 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 ಎಲ್ಲನೂ ಕ್ಲೀನ್ ಮಾಡ್ಕೊಂಬಿಟ್ಟೆ. ಈಗ ಇವತ್ತು ಅಮ್ಮನವರಿಗೆ ಹೇಳಿದ್ದಿದ್ದು ಬ್ರಹ್ಮಚಾರಿಣಿ ದೇವಿಗೆ ಪ್ರಿಯವಾದ ಪುಷ್ಪ ಅಂದರೆ ಬಿಳಿ ಹೂವುಗಳನ್ನು ಇಡಬೇಕು ಅಂತ ಹೇಳಿದರು. ಸೊ ನಾನು ಇಲ್ಲಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ತಾಯಿಗೆ ಇವತ್ತು ಬಿಳಿ ಹೂವನ್ನು ಇಡಬೇಕು ಅಂತ ನಾನು ಮಲ್ಲಿಗೆ ಹೂವನ್ನು ಕಟ್ಕೊಂಡಿದ್ವಿ. ಸೊ ಅದರಿಂದನೇ ನಾನು ಪುಟ್ಟದಾಗಿ ಅಲಂಕಾರ ಮಾಡಿಕೊಂಡೆ. ನಮ್ಮನೆಯಲ್ಲೇ ಬಿಟ್ಟಿದ್ದಂಥ ಒಂದು ರೋಸನ್ನು ತೆಗೆದು ಅಮ್ಮನಿಗೆ ತಲೆ ಮೇಲೆ ರೋಸ್ ಹೂವನ್ನು ಇಟ್ಟೆ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ತುಂಬ ಸಿಂಪಲ್ಲಾಗಿದ್ರೂ ಅಲಂಕಾರದಲ್ಲಿ ದೇವರು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಈಗ ದೇವ್ರ ಮುಂದೆ ತುಪ್ಪದ ದೀಪನ ಹಚ್ಕೊಂಡೆ. ಈಗ ಪೂಜೆ ಮಾಡ್ತಾಯಿದ್ದೀನಿ. ಸೊ ಪೂಜೆ ಮಾಡಿಕೊಂಡು ಕರ್ಪೂರದ ಆರತಿ ಬೆಳಗಿ ದೇವರಿಗೆ ಅಂತ ನಾನು ಹಾಗೆ ತುಪ್ಪದ ಬತ್ತಿಗಳನ್ನು ಕೂಡ ರೆಡಿ ಮಾಡಿಕೊಂಡಿದ್ದೆ, ತುಪ್ಪದ ಆರತಿ ಮಾಡಬೇಕು ಅಂತ. ಸೊ ನೋಡ್ತಾ ಇದ್ದೀರಲ್ಲ, ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ದೀಪದ ಆರತಿ ಬೆಳಕಲ್ಲಿ. ಸೊ ನಾನು ಇವತ್ತು ಹೇಳಿದಂಥ ಟೈಮಿಂಗ್ಸಲ್ಲಿ ನಾನು ಪೂಜೆನ ಮುಗಿಸ್ಕೊಂಡೆ. ಸಂಜೆ ತುಂಬ ಚೆನ್ನಾಗಾಯಿತು ಪೂಜೆ. ಈಗ ನಾನು ಪೂಜೆ ಮಾಡಿಕೊಂಡು
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಲ್ಲಿ ಓ ಕಂದ ಎನ್ನುತ್ತಿಹಳು. ಕೈ ಬೀಸಿ ಬಳಿಗೆ ನಮ್ಮ.
ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ದೇವರ ಪೂಜೆ ಆದಮೇಲೆ ಪುಷ್ಪಾರ್ಚನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ದೇವರಿಗೆ ಪುಷ್ಪಾರ್ಚನೆ ಮಾಡ್ತಾ ಮಂತ್ರಗಳನ್ನು ಪಠಿಸಿ ಮನಸ್ಸಿನಲ್ಲಿ ನಿಮಗೆ ಏನು ಇಷ್ಟಾರ್ಥಗಳಿರುತ್ತೆ ಅದನ್ನು ಬೇಡಿಕೊಂಡು ತಾಯಿಗೆ ಈ ರೀತಿ ಮಾಡೋದ್ರಿಂದ ನೆರವೇರುತ್ತೆ ಅಂತ ಹೇಳ್ತಾರೆ. ತಾಯಿ ನೆರವೇರಿಸ್ತಾರೆ ಕೂಡ. ಈಗ ನಾನು ಪೂಜೆ ಎಲ್ಲ ಸಂಪೂರ್ಣವಾಗಿ ಮುಗಿಸ್ಕೊಂಡೆ. ದೇವರ ಹತ್ರ ಮಂತ್ರಗಳನ್ನು ಹೇಳಿ ಪುಷ್ಪಾರ್ಚನೆ ಮಾಡ್ತಾ ಇದ್ದೆ.
ಎರಡನೇ ದಿನದ ನವರಾತ್ರಿಯ ಬ್ರಹ್ಮಚಾರಿಣಿ ದೇವಿಯ ಪೂಜೆ. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.